ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಪಟ್ಟಣದ ಆಶ್ರಯ ಕಾಲೋನಿ ನಿವಾಸಿ ಮುದ್ದೇಬಿಹಾಳ್ ವಿಬಿಸಿ ಹೈಸ್ಕೂಲ್ ಮುಂದೆ ಟೀ ಮಾರಿ ಉಪಜೀವನ ಸಾಗಿಸುವ ಬಸವರಾಜ್ ಹಳ್ಳದ್ ಹಾಗೂ ಸುರೇಖಾ ಹಳ್ಳದ್ ದಂಪತಿ ಪುತ್ರಿ ವಾಣಿಶ್ರೀ ಹಳ್ಳದ್ ದ್ವಿತೀಯ ಪಿಯುಸಿ ಸೈನ್ಸ್ ವಿಭಾಗದಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟು ಮೂರು ಅಂಕಗಳನ್ನು ಪಡೆದುಕೊಳ್ಳುವ ಮೂಲಕ ತಾನು ಕಲಿಯುತ್ತಿರುವ ನಾಗರಬೆಟ್ಟದ ಆಕ್ಸ್ಫರ್ಡ್ ಮರ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಡಿ ನಡೆಯುತ್ತಿರುವ ಎಕ್ಸ್ಪರ್ಟ್ ಪಿಯು ಸೈನ್ಸ್ ಕಾಲೇಜಿನ ಹೆಸರು ತಂದಿದ್ದಾಳೆ. ಇರಲು ಸ್ವಂತ ಮನೆ ಇಲ್ಲದೆ ತಾಯಿಯ ಮನೆಯಲ್ಲಿರುವ ಸುರೇಖಾ ಹಳ್ಳದವರು ತಮ್ಮ ಮಗಳು ಎಲ್ಲಿಯವರೆಗೆ ಓದುತ್ತೇನೆ ಎನ್ನುತ್ತಾಳೋ ಅಲ್ಲಿಯವರೆಗೂ ಓದಿಸುವುದಾಗಿ ಹೇಳುತ್ತಾರೆ.
ನಾವು ಕಷ್ಟದಾಗೆ ಕಲ್ತೀವಿ. ಈಗಾದ್ರೆ ನಮ್ಮ ಗಂಡ ಮನೆ ತರಪೆ ಹೊಲ ಇಲ್ಲ, ಮನೆ ಇಲ್ಲ ರೀ. ನಮ್ಮವ್ವ ಅಪ್ಪ ಭಾಳ ಕಷ್ಟಪಟ್ಟು ದುಡ್ದಾರಿ. ನಲ್ವತ್ತು ವರ್ಷಲಿಂತ ಅವರು ಕಷ್ಟಪಟ್ಟು ದುಡ್ಕೊತನ ಬಂದಾರ ರೀ. ಇರೋದು ಅವ್ವಾರ ಮನ್ಯಾಗ ಅದೀವಿ ನಾವು. ಆಸರೆ ಕಾಲನಿ ರೀ ಇದು. ನಮ್ಮ ಅವ್ವಾರಿಗೆ ಮನೆ ಬಂದಿತ್ತು ರೀ. ಹ್ಞೂ ರೀ, ನಾಡಗೌಡ್ರು ಇದು ಇದ್ದಾಗ ಬಂದಿತ್ತು ರೀ ಅದು ಮನೆ ರೀ. ಆವಾಗ್ಲಿಂತ ಇಲ್ಲೇ ಅದೀವಿ ರೀ ನಾವು. ನಮ್ಮ ಮಗಳ ಬಗ್ಗೆ ಹೇಳ್ಬೇಕಂದ್ರೆ ಅದೇನು ಹಿಡ್ಸ್ಲಾರ್ದಷ್ಟು ಐತ್ರಿ. ಆಕಿನ ಭಾಳ ಇದ್ದು ರೀ ನಮ್ಗೆ.
ಅಲ್ಲದೆ ನಾಗರಬೆಟ್ಟದ ಮರ್ಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಬಿಜಿ ಮಠ್, ಪ್ರಾಚಾರ್ಯ ಇರ್ಫಾನ್ ಭಗವಾನ್ ಅವರ ಸಹಾಯವನ್ನು ಸ್ಮರಿಸುತ್ತಾರೆ.
ಆಮೇಲೆ ಇರ್ಫಾನ್ ಸರ್ ಅಂದ್ರೆ ನಿಮ್ಮ ಮಗಳಂತ್ರ ಟ್ಯಾಲೆಂಟ್ ಅದಾಳ ರೀ, ನಾ ನೀವು ಯಾವಾಗೇ ಬರ್ರಿ, ಇನ್ನೂ ತಿಂಗ್ಳು ಬಿಟ್ಟು ಎರಡು ತಿಂಗ್ಳು ಬಿಟ್ಟು ಇಡೀ ಕರ್ನಾಟಕ ರಾಜ್ಯನ ಸುತ್ತಾರ್ಕೊಂಬರ್ರಿ, ನಿಮ್ಮ ಮಗಳಿಗೆ ಒಂದು ಸೀಟ್ ನಾ ಕೊಡ್ತೀನಿ, ನಮ್ಗೆ ನಮ್ಮ ಮ್ಯಾಗ ಏನೂ ತಿಳ್ಕೊಬೇಡ್ರಿ, ನಾವು ಸರ್ಗೆಲ್ಲ ಹೇಳಿವಿ ಅಂದ್ರೆ ಆಯ್ತು ಹೇಳ್ರಿ. ಆಮೇಲೆ ಪಾಟೀಲ್ ಸರ್ ಕಡೆ ಹಚ್ಬೇಕಂತ ಒಂದಿಬ್ಬರು ಸರ್ಗಳು ಹೇಳಿದ್ರು ರೀ. ಅಲ್ಲಿ ಹೋದಿವಿ ರೀ, ಅಲ್ಲಿ ಆಗ್ಲಿಲ್ಲ ರೀ. ಆಮೇಲೆ ಇರ್ಫಾನ್ ಸರ್ ಹೇಳ್ಕೊನ, ಸರ್ ನಮ್ಗೆ ಊಟ ನಾಷ್ಟದ ಭಾಳ ತೊಂದರೆ ಆಗತ್ತೆ ರೀ, ನೆಸಿನಾಗ ಎದ್ದು ನಂಗೆ ಬುತ್ತಿ ಮಾಡಿ ಕಟ್ಟೋದು ಆಗಲ್ಲ ರೀ, ಯಾಕಂದ್ರೆ ಹನ್ನೊಂದು ಗಂಟೆ ಮಟ್ಟ ಅಂಗಡ್ಯಾಗ ಇರ್ತೀರಿ, ಬಂದು ಊಟ ಮಾಡಿ ಮಕ್ಕೋದ್ಲೆ ಹನ್ನೆರಡು ಮ್ಯಾಲೆ ಆಗತ್ತೆ ನಮ್ಗೆ. ನಾನು ಇಲ್ಲ, ನೀವು ಊಟ ನಾಷ್ಟ ಚಿಂತೆ ಮಾಡಬೇಡ್ರಿ, ನಾವು ಕೊಡ್ತೀವಿ, ಎಷ್ಟೋ ಮಕ್ಳು ಅದಾರ, ಆಕೆ ಒಬ್ಬಾಕೆ ವಜ್ಜೆ ಆಗಲ್ಲ ನಮ್ಗೆ, ಆಕಿನ ಬಗ್ಗೆ ಏನಿದ್ದದ್ದು ನಮ್ಗೆ ಹೇಳ್ರಿ, ಒಟ್ಟು ನಮ್ಲಿಂದ ಏನು ಹೆಲ್ಪ್ ಬೇಕು ಎಲ್ಲ ಮಾಡ್ತೀವಿ ಅಂತ ಇರ್ಫಾನ್ ಸರ್ ಮಾತು ತೊಗೊಂಡ್ರಿ. ಆ ದಿವಸ ಅಡ್ಮಿಷನ್ಗೆ ಹೋದಾಗ ಸರ್ ನೀಟ್ ನೋಡಿರಿ ಹೆಂಗಾಗತ್ತೆ ವಾಣಿದ ಅಂತಂದಿರಿ. ಮಡ್ ಸರ್ ಇದ್ರಿ ಆ ಟೈಮ್ದಾಗ. ಮಡ್ ಸರ್ ಏನಂದ್ರೆ, ಆಕಿ ನಿನ್ನ ಮಗಳು ಶಾಣೆ ಅದಾಳವ, ಗ್ಯಾರಂಟಿ ನೀಟ್ ಸೆಲೆಕ್ಷನ್ ಹಾಕಳ, ಒಂದು ವೇಳೆ ಆಗಲಿಲ್ಲ ಅಂದ್ರೆ ನನ್ ಬೇಕಾದಷ್ಟು ದುಡ್ಡು ಹೋಗಲೆಕ್ಕ ಆಕೆ ಬೆಂಗ್ಳೂರಿಗೆ ಕಳಿಸ್ಯಾರ, ಆಕೆ ನೀಟ್ ಮಾಡಿಸ್ಕೊಡ್ಸೋ ಜವಾಬ್ದಾರಿ ನಂದಂತ ಹೊತ್ಕೊಂಡ್ರಿ. ಅದಕ್ಕಿಂತ ಹೆಚ್ಚಿಂದ ಹೆಮ್ಮೆ ಯಾವ್ದೈತ್ರಿ. ಈಗ ನಮಗೆ ಕೊಡೋದು ಬೇಡ ತೊಗೊಳೋದು ಬೇಡ, ಅವ್ರ ಮಾತು ತೊಗೊಂಡ್ರಲ್ರಿ ಆಗಿನ ಟೈಮ್ದಾಗ ಅವರೇ ಒಂದು ಹಡ ತಂದೆ ಕೈಕಿನ್ನ ಹೆಚ್ಚಾದ್ರಿ ನಮ್ಗೆ.
ಆದರೆ ಮನೆಯಲ್ಲಿ ಬಡತನದ ಕಾರಣದಿಂದ ಆಕೆಯ ಭವಿಷ್ಯದ ಶಿಕ್ಷಣಕ್ಕೆ ಅಡ್ಡಿಯಾಗುವ ಆತಂಕವನ್ನು ಪೋಷಕರು ವ್ಯಕ್ತಪಡಿಸುತ್ತಿದ್ದಾರೆ. ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಭಗವಾನ್ ಮಾತನಾಡಿ, ವಾಣಿಶ್ರೀ ಹಳ್ಳದವರ ಸಾಧನೆಗೆ ಸಂಸ್ಥೆಯಿಂದ ನೀಟ್ ಓದಲು ಅನುಕೂಲ ಕಲ್ಪಿಸಿಕೊಡಲಾಗಿದ್ದು, ಎಂಬಿಬಿಎಸ್ ಮಾಡುವ ವಿಶ್ವಾಸ ಇದೆ. ಮೆಡಿಕಲ್ ಸೀಟು ದೊರೆತರೆ ಅರ್ಧದಷ್ಟು ಶುಲ್ಕವನ್ನು ಸಂಸ್ಥೆ ಭರಿಸಲಿದೆ ಎಂದು ಅಧ್ಯಕ್ಷರು ಮಾತು ನೀಡಿದ್ದಾರೆ ಎಂದು ತಿಳಿಸಿದರು.
ಅದರಲ್ಲಿಯೂ ಕೂಡ ನಮ್ಮ ಗ್ರಾಮೀಣ ಮಟ್ಟದಲ್ಲಿರುವಂಥ ವಿದ್ಯಾರ್ಥಿಗಳ ಒಂದು ಜೀವನ ಮತ್ತು ಅವರ ಒಂದು ಪರಿಶ್ರಮಕ್ಕೆ ಈ ವಿದ್ಯಾರ್ಥಿನ ಒಂದು ಸಾಕ್ಷಿ.
ಯಾಕಂದರೆ ಫಸ್ಟ್ ಟೈಮ್ ನಮ್ಮ ಕಾಲೇಜಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ ಅವರ ತಂದೆ ತಾಯಿಗಳು ಬಹಳಷ್ಟು ಕಷ್ಟದ ಒಂದು ದಿನಗಳು. ಯಾಕಂದರೆ ವಿ ಬಿ ಸಿ ಹೈಸ್ಕೂಲ್ದಲ್ಲಿ, ವಿ ಬಿ ಸಿ ಹೈಸ್ಕೂಲ್ ಪಕ್ಕದಲ್ಲಿರುವಂಥ ಒಂದು ಚಿಕ್ಕ ಅಂಗಡಿ, ಒಂದು ಡಬ್ಬ ಅಂಗಡಿಯಲ್ಲಿ ಅವರ ಅಜ್ಜಿ ಕೆಲಸ ಮಾಡ್ತಾರೆ. ಹಾಗೆ ಅವ್ರ ತಂದೆ ತಾಯಿ ಕೂಡ ಸಾಯಂಕಾಲ ಬಜಿ ವ್ಯಾಪಾರ ಮಾಡಿ ತಮ್ಮ ಜೀವನ ಸಾಗಿಸ್ ಸಾಗಿಸುವಂಥ ಒಂದು ಸ್ಥಿತಿ. ಅದನ್ನು ನೋಡ್ಕೊಂಡು ಒಂದಿನ ಸುಮ್ಮನೆ ನಾವು ಹಾಗೆ ಫ್ರೆಂಡ್ ಜೊತೆ ವಿಚಾರ ಮಾಡಿದಾಗ ಗೊತ್ತಾಯಿತು, ವಾಣಿಶ್ರೀ ಅನ್ನುವಂಥ ವಿದ್ಯಾರ್ಥಿ ಒಳ್ಳೆಯ ಒಂದು ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿನಿ, ಅವಳಿಗೆ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ವಿಚಾರ ಇಟ್ಕೊಂಡು ಅವ್ರ ಕಡೆ ಹೋದಿವಿ. ಜೊತೆಯಲ್ಲಿ ನಮ್ಮ ಮರ್ಡ್ ಸರ್ ಕೂಡ ನಾವು ಒಂದು ವಿಚಾರ ಹೇಳಿದಾಗ ಆ ವಿದ್ಯಾರ್ಥಿನ ಕರ್ಕೊಂಬ ಅವಳಿಗೆ ಯಾವ ರೀತಿ ಸಹಾಯ ಆಗುತ್ತೋ ನಮ್ಮ ಶಿಕ್ಷಣ ಸಂಸ್ಥೆ ನಾವು ಕೊಡ್ತೀವಂತ ಅವರು ಮಾತು ಕೊಟ್ಟರು. ಅದೇ ಒಂದು ಧೈರ್ಯ ಇಟ್ಟುಕೊಂಡು ನಾನು ಕೂಡ ಅವ್ರ ಮನೆಗೆ ಹೋಗಿ ಆತ ಆ ವಿದ್ಯಾರ್ಥಿನ ಸಮೀಪದಾಗ ಹೋಗಿ ಭೇಟಿಗೆ ಮಾತಾಡ್ ಮಾತಾಡಿದಾಗ ಅವರು ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಇವತ್ತು ಆ ವಿದ್ಯಾರ್ಥಿ ನಾನು ಅಥವಾ ನಮ್ಮ ಶಿಕ್ಷಣ ಸಂಸ್ಥೆ ಆ ವಿದ್ಯಾರ್ಥಿನ ಅಡ್ಮಿಷನ್ ತೊಗೊಂಡಿದ್ದು ದೊಡ್ಡ ದೊಡ್ಡ ಮಾತಲ್ಲ, ದೊಡ್ಡ ಕೆಲಸ ಅಲ್ಲ. ಬಟ್ ನಮ್ಮ ಒಂದು ಆಸೆನ ಈಡೇರಿಸುವಂಥ ಕೆಲಸ ಇವತ್ತು ಆ ವಿದ್ಯಾರ್ಥಿ ಮತ್ತು ಆ ಪಾಲಕರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಒಂದು ಶಿಕ್ಷಣ ಸಂಸ್ಥೆ ಪರವಾಗಿ ಹಾಗೂ ನಮ್ಮ ಮಠ ಶಿಕ್ಷಣ ಸಂಸ್ಥೆ ಪರವಾಗಿ ಹಾಗೂ ನನ್ನ ಪರವಾಗಿ ನಾವು ಆ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ವಿದ್ಯಾರ್ಥಿನಿಯ ಒಂದು ಸ್ಥಿತಿ ನೋಡಿಕೊಂಡು ನಾವು ಮೊದಲೇ ಮಾತು ಕೊಟ್ಟಿದ್ವಿ, ಈಗೂ ಕೂಡ ಅದನ್ನು ಹೇಳ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಅವಳೇನು ಮೆಡಿಕಲ್ಗೆ ಎಂ ಬಿ ಬಿ ಎಸ್ ಆಯ್ಕೆ ಆಗ್ತಾಳಲ್ಲ, ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವಳಿಗೆ ಸಂಬಂಧಪಟ್ಟಂಥ ಅರ್ಧ ಫೀಸನ್ನು ನಾವು ಮಡ್ಸರ್ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಕೂಡ ನಾವು ಅದನ್ನು ಹೇಳ್ತೀವಿ. ಮೆಡಿಕಲ್ ಆಯ್ಕೆ ಆಯಿತಪ್ಪ ಅಂದರೆ ಅವಳಿಗೆ ಸಂಬಂಧಪಟ್ಟಂತಹ ಅರ್ಧ ಫೀಸನ್ನು ನಮ್ಮ ಶಿಕ್ಷಣ ಸಂಸ್ಥೆ ಭರಿಸ್ತದೆ. ಉಳಿದಂಥ ಅರ್ಧ ಫೀಸನ್ನು ನಾವು ಒಂದು ವಿನಂತಿ ಏನಪ್ಪ ಅಂದರೆ ನಮ್ಮ ಊರಿನಲ್ಲಿರುವಂಥ ಮುದ್ದೇಬಿಹಾಳದಲ್ಲಿರುವಂತಹ ಒಂದು ಸ ಗಣ್ಯ ವ್ಯಕ್ತಿಗಳು ಅಥವಾ ಒಳ್ಳೆ ದಾನಿಗಳೇನಾದರೂ ಇದ್ದರೆ ಆ ವಿದ್ಯಾರ್ಥಿನಿಗೆ ಸಹಾಯ ಮಾಡಬೇಕಂತೇಳಿ ಇವಾಗಲೇ, ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮೆಡಿಕಲ್ ಮಾಡೇ ಮಾಡ್ತಾಳೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಜೊತೆಗೆ ನೀವು ಕೈ ಜೋಡಿಸಿದ್ದೇ ಆಯ್ತಪ್ಪ ಅಂದರೆ ಆ ವಿದ್ಯಾರ್ಥಿಗೆ ನಾವು ವಿದ್ಯಾರ್ಥಿಗೆ ನಾವು ಮೆಡಿಕಲ್ ಮಾಡಲಿಕ್ಕೆ ಅಥವಾ ಎಂ ಬಿ ಬಿ ಎಸ್ ಗುರಿ ಮುಟ್ಟಲಿಕ್ಕೆ ಸಹಾಯಕಾರಿಯಾಗ್ತದೆ.
ನಾನು ಚೆನ್ನಾಗಿ ಓದಿ ಎಂಬಿಬಿಎಸ್ ಮಾಡಿಯೇ ತೀರುತ್ತೇನೆ, ಪರೀಕ್ಷೆಯಲ್ಲಿ ಫೇಲಾದರೆ ಜೀವನವೇ ಮುಗಿಯಿತು ಎಂದುಕೊಳ್ಳಬಾರದು. ನಾವು ವಿಭಿನ್ನ ಎಂದು ಸಮಾಜದಲ್ಲಿ ನಮ್ಮ ಗುರುತು ಬಿಟ್ಟು ಹೋಗಬೇಕು. ಆತ್ಮವಿಶ್ವಾಸದಿಂದ ಓದಿದರೆ ಇಟ್ಟ ಗುರಿ ತಲುಪುವುದು ಕಷ್ಟವೇನಲ್ಲ. ಸೋಷಿಯಲ್ ಮೀಡಿಯಾಗಳಿಂದ ವಿದ್ಯಾರ್ಥಿಗಳಾದವರು ದೂರ ಇದ್ದಷ್ಟು ವಿದ್ಯೆ ತಲೆಗೆ ಹತ್ತುತ್ತದೆ ಎಂದು ಹೇಳಿದರು.
ನಾನಲ್ಲೇ ಟ್ಯಾಲೆಂಟ್ ಅವಾರ್ಡ್ ಬರೆದೆ ಆ ಕಾಲೇಜಲ್ಲಿ. ಆ ಟ್ಯಾಲೆಂಟ್ ಅವಾರ್ಡ್ ಬರ್ದಾಗ ನಾನು ಅಲ್ಲಿ ತರ್ಡ್ ರ್ಯಾಂಕ್ ಬಂದೆ. ಹಿಂಗಾಗಿ ಅಲ್ಲಿ ಅಲ್ಲೆಲ್ಲ ದುಡ್ಡು ಕೊಟ್ಟು ಅವಾರ್ಡ್ ಕೊಟ್ಟು ಸನ್ಮಾನ ಮಾಡಿದರು. ಹಿಂಗಾಗಿ ಅಲ್ಲಿ ತರ್ಡ್ ರ್ಯಾಂಕ್ ಬಂದಿದ್ದ ಸಲಾಗಿ ನಂದು ಎರಡು ವರ್ಷ ಕಾಲೇಜ್ ಕೂಡ ಫ್ರೀ ಆಗಿ ತೊಗೊಂಡಲ್ಲಿ. ಮತ್ತು ನಮ್ಮ ಮಮ್ಮಿ ಇಲ್ಲೇ ನಮ್ದು ಅಂಗಡಿ ಇದ್ದಿದ್ರ ಸಲಾಗಿ ಮನೆಯೊಳಗೆ ಬುತ್ತಿ ಕಟ್ಟೋಕೆ ಆಗಲ್ಲ ಅಂದಿದ್ರ ಸಲಾಗಿ ಅಲ್ಲಿ ಎರಡು ಹೊತ್ತು ಊಟ ಕೂಡ ಫ್ರೀ ಕೊಟ್ಟರು ನನಗೆ ಎರಡು ವರ್ಷವೂ. ಅದಾದಮೇಲೆ ಫಸ್ಟ್ ಇಯರ್ ಲೋಕಲ್ ಇದ್ದೆ, ಸೆಕೆಂಡ್ ಇಯರ್ ಹಾಸ್ಟೆಲ್ ಮಾಡಿದೆ, ಅದನ್ನು ಕೂಡ ಫ್ರೀ ಮಾಡಿಸಿದ್ರು ಎಲ್ಲ. ಅಲ್ಲಿ ನಮ್ಗೆ ಯಾವುದೇ ರೀತಿ ಓದಕ್ಕೆ ಏನೇ ಪ್ರಾಬ್ಲಮ್ ಆಗುತ್ತಂದರೆ ಎಲ್ಲ ಎಲ್ಪ್ ಮಾಡಿದರು. ಯಾವ ಸರ್ಗಳು ಅಂತ ಆ ಸರ್ಗಳು ಕರೆಸಿದ್ರು, ಎಲ್ಲ ಥರ ಎಲ್ಪ್ ಮಾಡಿದರು. ಮಠ ಸರ್ ಎಲ್ರಿಗೂ ಎಲ್ಪ್ ಮಾಡ್ತಾರೆ ಅವರು. ಒಂಥರ ಬಡವ್ರಿಗೆ ದಾರಿ ದೀಪ ಇದ್ದಂಗೆ ಅವರು. ಅವ್ರ ಬಗ್ಗೆ ಹೇಳಕ್ಕೆ ಮಾತುಗಳೇ ಇಲ್ಲ, ಇನ್ನೇನು ಹೇಳಬೇಕು. ಮತ್ತು ಅವರು ಎಲ್ರಿಗೂ ತುಂಬ ಎಲ್ಪ್ ಮಾಡ್ತಾರೆ. ನನಗೂ ಕೂಡ ಭಾಳ ಎಲ್ಪ್ ಮಾಡಿದರು. ಆ ಕಾಲೇಜಿಗೆ ಹೋದ ತಕ್ಷಣ ನೀ ಇಲ್ಲೇ ರ್ಯಾಂಕ್ ಒಳಗೆ ಬಂದಿದ್ದ ಸಲ ಫ್ರೀ ತೊಗೊಂಡಿದ್ದಾಯಿತು. ಅಲ್ಲಿ ಹೋಗಿದ್ರೆ ಅಲ್ಲಿ ನಾನು ನೀಟ್ ಕ್ಲಾಸಿಗೆ ಕುಂತೆ, ಅಲ್ಲಿ ನೀಟನ್ನೇ ಮಾಡಿದೆ ಎರಡು ವರ್ಷ. ಅಲ್ಲಿ ಕೂಡ ಭಾಳ ಎಲ್ಲ ಸಪೋರ್ಟ್ ಮಾಡಿದ್ರು, ಎಲ್ಲ ಟೀಚರ್ಸ್ಗಳಿಗೆಲ್ಲ ಹೇಳಿದ್ರು. ಇಲ್ಲಿ ಯಾವುದೇ ಅಂದ್ರೆ ನಮ್ಗೆ ಸಪ್ರೇಟಾಗಿ ಅಂತಲ್ಲ, ಯಾವುದೇ ಹುಡುಗರಿಗಾಗಲಿ ಏನೇ ಆಗಲಿ ಯಾರಿಗೆ ಏನೂ ಪ್ರಾಬ್ಲಮ್ ಆಗಬಾರ್ದು, ಯಾರಿಗೇನು ತೊಂದರೆ ಆಗಬಾರ್ದು, ಆ ರೀತಿ ಎಲ್ರಿಗೂ ಪಾಠ ಮಾಡಿರಿ ಅಂತ ಹೇಳಿದರು. ನಾವು ಯಾವುದೇ ಒಂದು ಸಣ್ಣ ಡೌಟ್ ಇದ್ದರೂ ಕೂಡ ಎಲ್ಲ ಟೀಚರ್ಸ್ಗಳು ಚಲೋ ಹೇಳ್ಕೊಡ್ತಿದ್ರು. ನಾವು ಒಂದು ಸಣ್ಣ ಟಾಪಿಕ್ ಹೇಳಿದ್ರು ಕೂಡ ಅವ್ರು ಅದ್ರ ಇನ್ ಅದು ಕಂಪ್ಲೀಟ್ ಆ ಟಾಪಿಕ್ ಎಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತಿದ್ರು. ಪ್ರತಿ ವಾರ ನಮಗೆ ಪ್ರಾಕ್ಟೀಸ್ ಆಗಲಿ ಅಂತ ನೀಟ್ ಎಕ್ಸಾಮ್ ಕೂಡ ಇಡ್ತಿದ್ರು. ಹೆಸರು ಶಾಂತಾ ಮಾಟಲ್ದಿನಿ.
ಏನು ಮಾಡ್ತಾರೆ?
ಅವರು ನಮ್ಮ ಅಜ್ಜಿ, ನಮ್ಮದು ಪಾನ್ ಶಾಪ್ ಅಂಗಡಿ ಐತಿ, ಅವ್ರು ಅಲ್ಲೇ ಇರ್ತಾರೆ ನಮ್ಮ ಅಜ್ಜಿಯರು. ಅದೇ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಲ್ಲ ಅಜ್ಜಿಯರೇ ಅಂಗ್ಡ್ಯಾಗ ಕೂತಿರ್ತಾರೆ. ನಾ ಹತ್ತನೇತೆ ನಾನು ನಮ್ಮ ತಂದೆ ತಾಯಿಗಳ್ಕಿನ್ನ ಅಜ್ಜಿ ಜೊತೆನೇ ಜಾಸ್ತಿ ನಾನು ಬೆರ್ತಿದ್ದು. ಹಿಂಗಾಗಿ ನನಗೆ ಅವ್ರ ಕಂಡ್ರೆ ಭಾಳ ಇಷ್ಟ. ಹಾಂ, ಅಜ್ಜ ಅಜ್ಜಿ ಜೊತೆನೇ ಜಾಸ್ತಿ ಬೆಳೆದಿದ್ದು. ಅವ್ರ ಕಡೆನೇ ಏ ನಂಗೆ ಒಂಚೂರು ಜಾಸ್ತಿ ಪ್ರೀತಿ ಅವ್ರ ಕಂಡ್ರೆ. ತಂದೆ ತಾಯಿ ಇಲ್ಲೇ ಬೆಳೆ ಮುಂಜಾನೆ ನಮ್ಮ ಅಂಗಡಿ ಬಾಜುಕೆ ಒಂದು ಸಣ್ಣ ಹೋಟೆಲ್ ಥರ ಐತಿ, ಅಲ್ಲೇ ಬೆಳಗ್ಗೆ ನಾಷ್ಟ ಮಾಡ್ತಾರೆ. ಹೀಗಾಗಿ ಮಧ್ಯಾಹ್ನ ನಮ್ಮದು ಪಾನ್ ಶಾಪ್ ಅಂಗಡಿ ಅದು ಯಾವಾಗಲೂ ಇರುತ್ತೆ. ಮತ್ತು ಹೊತ್ನಿಂದ ಬಜ್ಜಿ ಮಾಡ್ತಾರೆ. ಲೋಕಲ್ ಇದ್ದಾಗ ಜಾಸ್ತಿ ಓದ್ತಿದ್ದಿಲ್ಲ ರೀ ಸರ್, ಇಲ್ಲಿ ಬರೀ ಅಂಗಡಿ ಒಳಗೆ ಇರ್ತಿದ್ದೆ ನಾ ಜಾಸ್ತಿ. ಮತ್ತು ಇದು ಸೆಕೆಂಡ್ ಪಿ ಯು ಎಲ್ಲ ಜೀವನದೊಳಗೂ ಒಂದು ಒಳ್ಳೆ ಇಂಪಾರ್ಟೆಂಟ್ ಅಂತ ಒಂದು ಸ್ಟೇಜ್ ಇದು. ಹೀಗಾಗಿ ಈಗಾದರೂ ಓದ್ಬೇಕಂತಂದೇ ನಾನು ಹಾಸ್ಟೆಲ್ ಮಾಡಿದೆ. ಅಲ್ಲಿ ಹಾಸ್ಟೆಲ್ ಮಾಡಿದ ಮೇಲೆ ಅಲ್ಲಿ ಕೂಡ ಹಾಸ್ಟೆಲ್ ವಾರ್ಡನ್ಸು, ನಮ್ಮ ಕಾಲೇಜ್ ವಾರ್ಡನ್ ಸರ್ಗಳು, ನಮ್ಮ ಪ್ರಿನ್ಸಿಪಲ್ ಸರು, ಟೀಚರ್ಸ್ ಯಾವಾಗೂ ಕೂಡ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದರು, ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿದರು. ಅವರೆಲ್ಲ ಸಪೋರ್ಟಿಂದನೇ ಮತ್ತು ಈ ತಂದೆ ತಾಯಿ ಶ್ರಮದಿಂದ, ನಮ್ಮ ಅಜ್ಜ ಅಜ್ಜಿ ಶ್ರಮದಿಂದ, ಅದರಿಂದನೇ ನಾ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಜಿಲ್ಲೆಗೆ ಸೆಕೆಂಡ್ ಬಂದಾರ ಮುಂದೆ ಎಮ್ ಬಿ ಬಿ ಎಸ್ ಮಾಡ್ಬೇಕನ್ನೋ ಆಸೆ ಐತಿ. ಹೀಗಾಗಿ ಈಗೂ ಕೂಡ ನೀಟ್ ನೀಟೇ ಮಾಡ್ತಾಯಿದ್ದೀನಿ. ಇನ್ನೂ ಎರಡು ವಾರ ಮೂರು ವಾರ ಇದೆ ಎಕ್ಸಾಮು, ಅದಾದಮೇಲೆ ಇದು ನೀಟ್ ಎಕ್ಸಾಮ್ ಬರಿತೀವಿ. ಎಮ್ ಬಿ ಬಿ ಎಸ್ ಆಗ್ಬೇಕಂತಲೇ ಆಸೆ ಇದೆ. ಇಲ್ಲ, ಈಗಿನ ಕಾಲದಾಗ ಕಾಂಪಿಟೇಷನ್ ಅಂತೂ ಭಾಳ ಐತಿ, ಅದನ್ನು ಹೇಳೋಕ್ಕಾಗಲ್ಲ, ಕಾಂಪಿಟೇಷನ್ ಭಾಳ ಐತಿ. ಹೀಗಾಗಿ ಸುಮ್ಮನೆ ಎಲ್ಲರೂ ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ನಾ ಮೊಬೈಲ್ನಾಗ ನೋಡ್ತೀನಿ, ಮೊಬೈಲ್ನಾಗ ಕ್ಲಾಸ್ ಕೇಳ್ತೀನಿ, ಮೊಬೈಲ್ನಾಗ ಓದ್ತೀನಿ, ಏನು ಓದೋಕ್ಕಾಗಲ್ಲ ಮೊಬೈಲ್ದಾಗ. ಅದು ಏನು ಒಂದು ಐದು ನಿಮಿಷ ಓದಿದ್ರೆ ಇನ್ನೊಂದು ಐದು ನಿಮಿಷ ಎಲ್ಲೋ ವಾಟ್ಸಪ್ ಹೋಕ್ಕಾರ, ಶೇರ್ ಚಾಟ್ ಹೋಕ್ಕಾರ, ಯೂಟ್ಯೂಬ್ ಹೋಕ್ಕಾರ, ಇನ್ಸ್ಟಾಗ್ರಾಮ್ ಹೋಕ್ಕಾರ, ಬರೀ ಮೊಬೈಲ್ ಒಳಗೆ ಬರೀ ಒಂಥರ ಖಾಲಿ ಟೈಮ್ ಪಾಸ್ ಆದಂಗೆ ಆಗುತ್ತೆ, ಏನೂ ಓದೋಕ್ಕಾಗಲ್ಲ ಅಲ್ಲೇ. ಅಲ್ಲಿ ಅದೇ ಒಂದು ವೇಳೆ ನಾವು ಬುಕ್ ಓದಿದ ಮೊಬೈಲ್ಕಿಂತ ಹೆಚ್ಚಿನ ನಾಲೆಜ್ ನಮಗೆ ಬುಕ್ ಒಳಗೆ ಸಿಗುತ್ತೆ. ಹಿಂಗಾಗಿ ಬುಕ್ ಓದ್ರಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಮೊಬೈಲ್ ನೋಡೋದ್ರಕಿಂತ. ಸರ್ ಹೇಳ್ಯಾರಿ ಸರ್, ನಮ್ಮ ನೀಟಾಗಿ ಎಮ್ ಬಿ ಬಿ ಎಸ್ ಆಯ್ತಂದ್ರೆ ಅದ್ರದ್ದು ಅರ್ಧಕ್ಕೆ ಅರ್ಧ ದುಡ್ಡೆಲ್ಲ ಅವರೇ ಕೊಡ್ತೀನಿ ಅಂದಾರಿ ಸರ್. ಮತ್ತು ಅಷ್ಟು ಮೀರಿ ಕೂಡ ನಮಗೇನಾದ್ರು ದುಡ್ಡು ಆಗಲಿಲ್ಲ, ಬ್ಯಾಂಕ್ಗಳು ಒಂಚೂರು ಲೋನ್ ಏನಾದರೂ ತೊಗೊಂಡು ಮಾಡ್ತೀವಿ. ಅದ್ರ ಜೊತೆ ಹಂಗೆ ಅದು ಒಂಚೂರು ತರ್ಡ್ ಇಯರ್ ಫೋರ್ತ್ ಇಯರ್ ಕಲಿಯಾಗ ಹಂಗೆ ಅದ್ರ ಜೊತೆ ಒಂಚೂರು ಒಂದು ಹತ್ತು ಸಾವಿರ ಒಂದು ಐದು ಸಾವಿರ ಬರಕ್ಕೆ ಆ ದುಡ್ಡನ್ನು ಅದಕ್ಕೆ ಹಾಕ್ತೀವಿ ಒಂದು ವೇಳೆ ಆಗಲಿಲ್ಲ ಅಂದ್ರೆ.
ಅಂದ್ರೆ ಒಟ್ಟಾರೆ.
Sir M B B S ಕಲಿಯೋಕ್ಕೂ ಮಾಡಿ ಸರ್ ಹೆಲ್ಪ್ ಮಾಡ್ತೀನಿ ಅಂದಾರೆ ನಮಗೆಲ್ಲ.
ಬಡತನದಲ್ಲಿಯೇ ನಮ್ಮ ಜೀವನ ಕಳೆದಿದ್ದೇವೆ. ನಲವತ್ತು ವರ್ಷಗಳಿಂದ ಮುದ್ದೇಬಿಹಾಳ್ ವಿಬಿಸಿ ಹೈಸ್ಕೂಲ್ ಮುಂದೆ ಡಬ್ಬ ಅಂಗಡಿ ಇಟ್ಟುಕೊಂಡು ಪಾನ್ ಬೀಡ ಮಾರುತ್ತಾ ಉಪಜೀವನ ಸಾಗಿಸುತ್ತಿದ್ದೇವೆ. ಮೊಮ್ಮಗಳು ಏನೋ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ಪಾಸ್ ಆಗಿದ್ದಾಳೆ ಎಂದು ಅವರ ತಂದೆ ತಾಯಿಯವರು ಹೇಳುತ್ತಿದ್ದು ನನಗೆ ತುಂಬಾ ಸಂತೋಷವಾಗಿದೆ. ಬಡವರ ಮಕ್ಕಳಿಗೆ ಓದುವುದಕ್ಕೆ ಕಷ್ಟವಿದೆ.
ಅಲ್ಲಿ ಹೋಗ್ಕೋತ ಬರ್ಕೋತ ಅದಾಳ ರೀ.
ಕೆಲಸ ಏನು ರೀ, ಹಚ್ಚಿದ್ದು ಯಾವ್ದಾರ ಮಾಡ್ಬೋದು ರೀ, ಮತ್ತೇನು. ಅಭ್ಯಾಸ ತಲೆನ ಭಾಳ ಆಕೆಗೆ. ಆಕೆಗೆ ಯಾರು ಸಹಾಯ ಆಗೋರ ಇಲ್ಲ ರೀ ಆಯ್ತು ರೀ.
ಹ್ಮ್
ಆದ್ರೆ ಬಡ್ರಿಗೆ ದಿಕ್ಕಿಲ್ಲ ದೇವ್ರಿಗೆ ಗತಿ ಅಂತೇಳಿ ಅವನು ಪರಮಾತ್ಮನ ಕಾಪಾಡ್ಯಾನ ಅಂತ ಅನ್ನೋದು.
ಹ್ಮ್ ಹ್ಮ್
ಆಕೆಗೂ ಜೋಶಿ ಮೇಲಣ್ಣವ್ರು ಕಲ್ಸ್ಯಾರ ನಮ್ಮ ಮಗಳಿಗೆ.
ಹ್ಮ್
ಜೋಶಿ ಮೇಲಣ್ಣವ್ರು ಅಂತೇಳಿ ಇದ್ದಾರೆ, ಬ್ಯಾನ್ ಮಾಡಿ ಸಾಲಿಗೆ ಹಾಕಿ ಅವರ ಕಲ್ಸ್ಯಾರ.
ಹ್ಮ್
ಹಿರಿಯ ಮಗಳಿಗೆ ಎರಡು ರೂಪಾಯಿಲಾಗ ಸಾಲಿ ಬಿಡ್ಸೀನಿ ರೀ. ಅವಾಗ ಭಾಳ ತ್ರಾಸ ಐತ್ರಿ ಇವರು ಮನೆಗೆ ಒಣಗಿದ್ದಾಗ. ಒಣಗಿ ಸಾಲಿ ಬಿಟ್ಟು ಬರೋಣ ಓದಕ್ರಿ ಆಕೆ. ನಾವು ಅಂಗಡಿ ಬಂದ್ ಮಾಡ್ಕೊಂಡು ಹೋಗೋತನ ಓದ್ಕೋತ ಕುಂದ್ರಕ್ಕೆ. ಹ್ಞೂ ಊಟ ಮಾಡ ಊಟನ ಕಡಿಮೆ ರೀ ಆಕೆಗೆ. ಹ್ಞೂ ಒಟ್ಟು ಓದ್ಬೇಕನ್ನೋ ತಲೆ ಭಾಳ ಆಕೆಗೆ. ಚಲೋ ಅದ್ರಿ ಸಾಲಿ, ಪುಣ್ಯಾತ್ಮರು ಕಾಪಾಡ್ಯಾರ ನಮಗೆ. ಅವರು ಮೋಟ್ ಸಾಲಿ ಅವ್ರು ರೀ, ಬಾಗವನ್ ಸರ್. ನಮ್ಮ ಮೊಮ್ಮಗಳಿಗೆ ದೇವ್ರು ಬಂದು ನಿಂತಂಗೆ ನಿಂತರು ರೀ. ಹಾಂ, ಅವ್ರಾಗ ಇದು ಮಾಡ್ಯಾರ ರೀ. ನೆನೆಸ್ತೀನಿ ರೀ, ನಿನ್ನೆ ಅವ್ರು ಬಂದಿದ್ರು ರೀ ಭೇಟಿ ಆಗಾಕ. ನಮಸ್ಕಾರ ರೀ ಅಂದೆ. ನಮ್ಸ್ ಕಣ್ಣ ನೀರ ಹೋದ್ವು ರೀ. ಯಪ್ಪ, ನಮ್ಮ ಬಡ್ವ್ರಿಗೆ ನಿಂತು ಮೊಮ್ಮಗಳ ಮುಂದಕ್ಕೆ ತೊಗೊಂಬಂದ್ರಿ ಅಂತ ಹೇಳಿದೆ ನಾ. ಹ್ಞೂ ಆ ತನಗೇನು ತಿಳಿತೈತೆ ಅದ ಬರಕ್ರಿ, ತನಗೇನು ತಿಳಿತೈತೆ ಅದೇ ಓದಕ್ರಿ ಆಕೆ. ಹ್ಞೂ ಯಾರ ಕೈಲಿ ಹೇಳ್ಸ್ಕೊಳಂಗಿಲ್ಲ, ಯಾರ ಕೈಲಿ ಇದು ಮಾಡಂಗಿಲ್ಲ.
ಚಲೋ ಐತ್ರಿ ಆಕಿದು, ಟ್ಯಾಲೆಂಟ್ ಅದಾಳೆ ರೀ ಆಕೆ, ಚ ಶಾಣ್ಯಾಕಿ ಅದಾಳೆ. ಅವು ಎಲ್ಲಿ ಯಾವುದೇ ಏನಂದ್ರೂ ಪಟ ಪಟ ಇದು ಮಾಡ್ತಾಳೆ ರೀ ಆಕೆ, ಬಿಡಿಸ್ತಾಳೆ, ಓದ್ತಾಳೆ, ಶಾಣ್ಯಾಕ್ ಅದಾಳೆ.
ಮಗಳು ಏನಾಗ್ಬೇಕಂತ?
ಮ ರಾತ್ರಿ ರಾತ್ರಿ ಒಂದು ಗಂಟೆ ತನಕನೂ ಓದ್ಕೊಂತ ಕುಂದಿರ್ತಾಳೆ ರೀ.
ಹ್ಮ್
ಒಟ್ಟು ಮಕ್ಕೊಂದ್ರೂ ಒಟ್ಟು ಮಕ್ಕೊಳಲ್ಲ ರೀ. ಏನು ಆಸೆ ಐತೆ ಆಕೆ, ಜೆ ಇ ಡಬ್ಲ್ ಇ ಬರಿತೀನಿ ಅಂತಾಳೆ ರೀ.
ಹ್ಮ್ ಹ್ಮ್
ನೋಡ್ಬೇಕು ರೀ, ಮನ್ಯಾಗ ಎಲ್ಲರೂ ಇದನ್ನು
ಹ್ಮ್
ಎಮ್ ಬಿ ಬಿ ಎಸ್ ಮಾಡೋಣ ಅಂತಾಳೆ ರೀ. ಆಕೆ ಏನಾಗುತ್ತೆ ನೋಡ್ಬೇಕು ರೀ. ಅವ್ರು ಚಲೋ ಐತ್ರಿ, ಹಂಗೆಲ್ಲ ಏನಿಲ್ಲ. ನಮ್ಮ ಮಗಳಿಗೆ ಎಲ್ಲ ಥರ ಸಪೋರ್ಟ್ ಮಾಡ್ಯಾರ ರೀ ಸಂಸ್ಥೆಯವರು.
ಹ್ಮ್
ಒಂದು ರೂಪಾಯಿನೂ ಏನು ಎದ್ರದ್ದು ತೊಗೊಂಡಿಲ್ಲ ರೀ.
ಹ್ಮ್.
ಎಲ್ಲ ಸರ್ನು ಆಗಲಿ, ಎಲ್ಲ ಇವರಾಗಲಿ, ಸ್ಟಾಫ್ನವರು ಒಳ್ಳೆ ನಮ್ಮ ಮಗಳಿಗೆ ಸಪೋರ್ಟ್ ಮಾಡ್ಯಾರ. ಎರಡು ವರ್ಷ ನಮ್ಮ ಮಗಳಿಗೆ ಉಚಿತವಾಗಿ ಶಿಕ್ಷಣ ಕೊಟ್ಟಾರೆ ರೀ. ಆ ಶಿಕ್ಷಣ ಸಂಸ್ಥೆಗೆ ಧನ್ಯವಾದಗಳು ನಾವು ಹೇಳ್ತೀವಿ.
ಕಿತ್ತು ತಿನ್ನುವ ಬಡತನದಲ್ಲೂ ಸ್ವಂತ ಮನೆಯಿಲ್ಲದೆ ಅಜ್ಜ ಅಜ್ಜಿಯ ಆಸರೆಯಲ್ಲಿ ಬೆಳೆದ ಬಾಲಕಿಯೊಬ್ಬಳು ಜಿಲ್ಲೆ ತಿರುಗಿ ನೋಡುವಂತಹ ಸಾಧನೆ ತೋರಿದ್ದಾಳೆ. ಆಕೆಯ ಭವಿಷ್ಯದ ಶೈಕ್ಷಣಿಕ ವೆಚ್ಚಕ್ಕೆ ದಾನಿಗಳ ನೆರವು ಅಗತ್ಯವಾಗಿದೆ. ವಿದ್ಯಾರ್ಥಿನಿಯ ಭವಿಷ್ಯದ ಶೈಕ್ಷಣಿಕ ನೆರವಿಗೆ ಆಸರೆಯಾಗುವ ದಾನಿಗಳು ವಿದ್ಯಾರ್ಥಿನಿ ಬ್ಯಾಂಕ್ ಖಾತೆಗೆ ಧನ ಸಹಾಯ ಮಾಡಬಹುದು. ಖಾತೆ ಸಂಖ್ಯೆ ಐದು ಏಳು ಎರಡು ಎರಡು ಐದು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಒಂದು ಐದು ಆರು ಒಂದು ಎರಡು ಸೊನ್ನೆ ಒಂದು, ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಮುದ್ದೇಬಿಹಾಳ ಶಾಖೆ. ವಿದ್ಯಾರ್ಥಿನಿಯ ಮೊಬೈಲ್ ನಂಬರ್ ಒಂಬತ್ತು ಆರು ಮೂರು ಎರಡು ಸೊನ್ನೆ ಆರು ಸೊನ್ನೆ ಒಂದು ನಾಲ್ಕು ಮೂರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.